ಸಂವಿಧಾನ ವಿರೋಧಿಗೆ ದಿಕ್ಕಾರ. Ct ರವಿಗೆ ದಿಕ್ಕಾರ. ಸದನದಾಗ ಹೆಣ್ಮಕ್ಳ ಅವಮಾನ ಮಾಡಿದ Ct ರವಿ ದಿಕ್ಕಾರ. ದಿಕ್ಕಾರ, ದಿಕ್ಕಾರ. Ct ರವಿಗೆ ದಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಮ್ಯಾಗ ಕೂತು ಇಲ್ಲ, ಮ್ಯಾಗ ಕೂತು ಇರೋದು ಮಾತಾಡ್ತಾರ. ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ. ಮ್ಯಾಗಿನವ್ರು ಏನ್ ಮಾತಾಡ್ತಾರ? ಅದ್ರ ಇರೋದು ಮಾತಾಡ್ತಾರ. ಇವ್ರು ಬಂದು ಏನ್ ಮಾತಾಡ್ತಾರ? ಅದ್ರ ಬಗ್ಗೆ ಮಾತಾಡ್ತಾರ. ಏನ್ ಮಾತಾಡ್ತಾರ? ಹಾ? ಹೆಣ್ಮಕ್ಳ ಬಗ್ಗೆ ಕೆಟ್ಟ ಶಬ್ದ ವಿರೋಧ ಮಾಡಿ ಮತ್ತು ಅದನ್ನು ಮಾಡಿ, ಹಾ? ಅಮಿತ್ ಶಾ ಅವ್ರು ಏನ್ ಮಾತಾಡ್ತಾರ? ಇರೋದು ಮಾತಾಡ್ತಾರ. ಇವ್ರು ಬಂದು ಸಂವಿಧಾನ ಬಗ್ಗೆ ಮಾತಾಡ್ತಾರ.
ಕಾರ್ಯಕ್ರಮದ ನಾವು ಅಡ್ಡಿ ಮಾಡೋದಿಲ್ಲ, ನಾವು ಪ್ರೊಟೆಸ್ಟ್ ನಾವು ಪ್ರೊಟೆಸ್ಟ್
ಬೈದು ಸಂವಿಧಾನ ಬಗ್ಗೆ ಭಾಷಣಕ್ಕೆ ಯಾಕೆ ಬರ್ತಾರ್ರಿ?
ನಾವು ಪ್ರೊಟೆಸ್ಟ್ ಮಾಡೋದಿಲ್ಲ, ಪ್ರೊಟೆಸ್ಟ್ ಮಾಡ್ತೀವಿ.
ಆಯ್ತು, ಹೊರಗಿರಿ, ಹೊರಗಿರಿ, ಹೊರಗೆ.
ಇಲ್ಲ, ಹೊರಗೆ ಯಾಕ್ರಿ? ಇಲ್ಲ ಮಾಡ್ತೇವೆ ನಾವು. ಹೊರಗೆ ಯಾಕೆ?
ಇಲ್ಲ, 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 ಹೊರಗೆ ಬಿಟ್ಟು ಬಾ, ಅಲ್ಲಿ ಹೊರಗೆ ಬಾ.
ಹೊರಗೆ ಯಾಕೆ? ಇಲ್ಲೇ ಇರ್ತೇವಲ್ರಿ, ಇಲ್ಲೇ ಇರ್ತೇವ್ರಿ ಮೇಡಮ್.
ಅಲ್ಲಿ, ಅಲ್ಲಿ ಇರ್ರಿ, ಅಲ್ಲಿ. ನಾ ಹೇಳ್ತೀನಿ.
ಏನದ ಬ್ಯಾನರ್ ಗೊತ್ತದ. ಸಂವಿಧಾನ ಬಗ್ಗೆ ಮಾತಾಡ್ತಾನೆ. ಮತ್ತೆ ಸಂವಿಧಾನ ಬಗ್ಗೆ ಏನ್ ಹೇಳಕ್ ಬರ್ತಾನೆ? ಸಂವಿಧಾನ ಏನು ಅದ ನಮ್ಗೆ ಗೊತ್ತದ. ಬಿಜೆಪಿ ಅವ್ರು ಪ್ರತಿ ಸಲ ಹೇಳಿಕೆ ಉಲ್ಟಾನೇ ಕೊಡ್ತಾರೆ. ಉಲ್ಟಾ ಕೊಟ್ಟು ಸಂವಿಧಾನ ಬಗ್ಗೆ ಏನ್ ಹೇಳ್ತಾರೆ? ಸಂವಿಧಾನ ಬಗ್ಗೆ ಏನ್ ಮಾತಾಡ್ತಾರೆ? ಬಿಜೆಪಿ ಅವ್ರು ಪ್ರತಿ ಸಲ ಸಂವಿಧಾನ ಚೇಂಜ್ ಮಾಡಕ್ ಬಂದಿರ್ತಾರೆ.
ಆಯ್ತು ರೀ. ಈಗ ಫಂಕ್ಷನ್ ಇದೆ ರೀ.
ಏನ್ ಹೇಳ್ತಾರೆ?
ಈಗ ಫಂಕ್ಷನ್ ಇದೆ. ಅಲ್ಲಿರಿ ನೀವು. ಇಲ್ಲೇ ಅಲ್ಲಿರಿ. ಮೇಡಮ್, ದಯವಿಟ್ಟು ನಡೀರಿ. ದಯವಿಟ್ಟು ನಡೀರಿ.
ನಾವ್
ಆಯ್ತು, ನಡ್ರಿ, ಅಲ್ಲಿ ಕುಂತ ಅಲ್ಲಿ ನಡ್ರಿ. ಏ, ಇಲ್ಲಿ, ಇಲ್ಲಿ ಬ್ಯಾಡ್ರಿ ಇಲ್ಲಿ.
ಇಲ್ಲ ಹೇಳವ.
ಅಡ್ಡಿ ಮಾಡುದು, ಅಡ್ಡಿ ಮಾಡ್ತೀರ ಅಂತ ಹೇಳುದಿಲ್ಲ. ಅವರು ಜನ ಇರ್ತಾರ. ಇಲ್ಲಿ ಕೇಳ್ರಿ, ಪ್ರೊಟೆಸ್ಟ್ ಇಲ್ಲಿ ಮಾಡುವ ಅವಶ್ಯಕತೆ ಇಲ್ಲ.
We are not Congress, we are not BJP.
ಇಲ್ಲ ಇಲ್ಲ ಇಲ್ಲಿ ಪ್ರೊಟೆಸ್ಟ್ ಮಾಡೋ ಜಾಗ ಇಲ್ಲ ಇದು. ನೀವು ಜಾಗ ಇಲ್ಲ, ಅದು ಪ್ಲೇಸ್ ಇದೆ.
ಮುಂದೆ ಹಾಕ್ರಿ, DC ಆಫೀಸ್ಗೆ ಯಾಕೆ ಹೋಗೋಣ?
ಏ, ಇಲ್ಲಿ ಇದು ಇಲ್ಲಿ ಕೇಳ್ರಿ.
DC ಆಫೀಸಿಗೆ ಬಂದ್ರೆ DC office ಮುಂದೆ ಮಾಡ್ತೀವಿ.
ನೀವು ಅಲ್ಲಿ ಇಲ್ಲಿ ಪ್ರೊಟೆಸ್ಟ್ ಮಾಡೋ ಪ್ಲೇಸ್ ಅಲ್ಲ ಇದು.
ಇಲ್ಲಿ ಬಂದಾಗ ನಾವ್ ಇಲ್ಲೇ ಮಾಡ್ಬೇಕು.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಇಲ್ಲಿ.
ರವಿ ಅವ್ರು ಎಲ್ಲಿ ಬರ್ತಾರೆ?
DC office
ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಕ್ಕೆ ಇಲ್ಲಿ ಬಂದಾರ. ಸಂವಿಧಾನ ಬಗ್ಗೆ ಹೇಳಿಕೆ ಕೊಡಕ್ ಬಂದು ನಮ್ಗೆ ನೋವು ಆಗುದೇ ಒಂದಿತ್ತು. ಒಬ್ರು ಬೈಯೋದು, ಒಬ್ರು ರಮ್ಸೋದು, ಒಬ್ರು ಚುಂಟೋದು, ಒಬ್ರು ರಮಸ್ಲಾಕ್ ಬರೋದು, ಹಿಂಗ್ ಮಾಡೋಣ ನಮಗೆ ಸಿಟ್ಟು ಬರೋದೆ. ಸಂವಿಧಾನ ಬಗ್ಗೆ ಮಾತಾಡಕ್ ಬಂದಾರಂತೆ ನಾವು ಬಂದಿದ್ದು. ಹಾ.
ಏ, ನಿರ್ಮಲ ಅವ್ರು, ನಡ್ರಿ, ನಾ ಹೇಳ್ತಿದ್ದೀನಲ್ಲ. ಸುಮ್ನೆ ನ್ಯೂಸ್. ನಡ್ರಿ, ನಡ್ರಿ, ಹೊರಗಡೆ ನಡ್ರಿ, ಹೊರಗೆ ಮಾತಾಡೋದು.
ಧಿಕ್ಕಾರ, ಧಿಕ್ಕಾರ.
ಹಾಂ.
ಧಿಕ್ಕಾರ, ಧಿಕ್ಕಾರ. ಸಂವಿಧಾನ ವಿರೋಧಿ ಸಿಟಿ ರವಿಗೆ, ಹೆಣ್ಮಕ್ಳ ವಿರೋಧಿ ಸಿಟಿ ರವಿಗೆ.
ಸಾಕ್ರಿ ಈಗ, ಸಾಕ್ರಿ ಈಗ. ಫಂಕ್ಷನ್ ಇಲ್ಲಿ ಕೇಳ್ರಿ, ಫಂಕ್ಷನ್ ಇದೆ, ಫಂಕ್ಷನ್ ಇದೆ, ಇಲ್ಲ ಇಲ್ಲ.
ನೀವು ಹೊರಗೆ ಬಂದ್ರೆ ಹೊರಗೆ ಹೊರಗೆ ಬಂದೇವ್ ನಾವು.
ಹೊರಗೆ ಬಂದಿದ್ದು ನಾವು.
ಹೊರಗೆ ಬಂದೇವ್ ಸರ್. ಇಲ್ಲ ಸರ್, ಹೊರಗೆ ಬಂದೇವ್ ನಾವು. ಹೊರಗೆ ಬಂದೇವ್.
ಇಲ್ಲಿ ನಿಮ್ಮ ಫಂಕ್ಷನ್ ಅವರು ಬಂದು ಹಿಂಗ್ ಮಾಡಿದ್ರೆ ಸರಿ ಇಲ್ಲ.
ಸರ್, ಇದು ಸಿಟಿ ರವಿ ಅವ್ರ ಫಂಕ್ಷನ್ ಅಲ್ರಿ. ಸಿಟಿ ರವಿ ಅವ್ರ ಫಂಕ್ಷನ್ ಅಲ್ಲ.
ಯಾವ್ದೇ ಫಂಕ್ಷನ್
ನಾವು ಸಿಟಿ ರವಿ ಅವ್ರ ಫಂಕ್ಷನ್ ಬಂದಿಲ್ಲ. ಫಂಕ್ಷನ್ ಬಂದಿಲ್ಲ ನೋಡ್ರಿ. ಸಾರ್ವಜನಿಕ ಫಂಕ್ಷನ್ ಐತಿ.
ಸಾರ್ವಜನಿಕ ಇಲ್ಲ, ಇದು ಬಾಬಾ ಸಾಹೇಬ್ ಕಾರ್ಯಕ್ರಮ ಐತಿ, ಸಂವಿಧಾನ ಕಾರ್ಯಕ್ರಮ ಐತಿ. ದಯಮಾಡಿ ನೀವು ಈಗ ಬಾಬಾ ಸಾಹೇಬ್ರ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಬೇಡ್ರಿ ದಯಮಾಡಿ.
ಪ್ರತಿಯೊಬ್ರು ತಳಗಿನಿಂದ ಮ್ಯಾಗಿನ ಸಂವಿಧಾನ ಚೇಂಜ್ ಮಾಡಕ್ ಬರ್ತೀವಿ ಅಂತ ಒಬ್ರು ಹೇಳ್ತಾರ.
ಇದು ಇಲ್ಲಿ ಕೇಳ್ರಿ, ಅದು ವೇದಿಕೆ ಅಲ್ರಿ ಇದು.
ಅಂಬೇಡ್ಕರ್ ಅಂತ ಹೇಳ್ಬೇಡ.
ನಿರ್ಮಲ ಅವ್ರ, ನಾವು ಅದು ವೇದಿಕೆ ಇಲ್ಲಿ ಫಂಕ್ಷನ್ ಐತಿ,
ಎಷ್ಟು?
ಸ್ಟೇಜ್ ಮ್ಯಾಗ ಹೋಗಿಲ್ಲ ಅಲ್ರಿ ನಾವ್ ಇನ್ನ.
ಇಲ್ಲಿ ಏ ಬರ್ರಿ, ಈ ಕಡೆ ಹುಡುಗ್ರು ನಡ್ರಿ.
ಇರುದಿಲ್ಲ, ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕಲ್ಲ. ಸಾರ್ವಜನಿಕ ಫಂಕ್ಷನ್
ಮೇಡಮ,
ನೋಡ್ರಿ, ಇದು ಅವ್ರು ಯಾರು ನೀವು ಎಲ್ಲಾರು ಫಂಕ್ಷನ್ ಮಾಡ್ತೀರಿ, ಯಾರು ಬಂದು ಇದು ಅಡ್ಡಿ ಮಾಡ್ತಾರೆ?
ಮೊದಲ
ನಡ್ರಿ ನೀವು ಅಲ್ಲಿ ನಡ್ರಿ, ಆ ಕಡೆ ನಡ್ರಿ. ಅದು ನಡ್ರಿ ದಯವಿಟ್ಟು ಮೇಡಮ್.
ಇದು ರೋಡ್ ಅಲ್ಲ ಇದು.
ಅಲ್ಲಿ ಆ ಕಡೆ, ಆ ಕಡೆ ನಡ್ರಿ, ಆ ಕಡೆ ನೋಡ್ರಿ.
ಆ ಕಡೆ ಹೋಗಿ ಆಟ ಯಾಕ್ ಬರಾಕತ್ತಿ?
ಪಾರ್ಲಿಮೆಂಟ್ ಆಫೀಸಲ್ಲಿ ಐತಿ. Office, DC office, tahsildar office.
ಎಲ್ಲಾನು ಮಾಡೇವಿ. ಸಂವಿಧಾನ ಇರೋದು ಇದ್ದವ್ರು ಮತ್ತೆ ಸಂವಿಧಾನ ಬಗ್ಗೆ ಹೇಳ್ತಾರೆ. ಸಂವಿಧಾನ ಇರೋದು ಇದ್ದವ್ರು ಸಂವಿಧಾನ ಬಗ್ಗೆ ಹೇಳ್ತಾರೆ. ಹಾ, ಈಗೆಲ್ಲ ಶಾಲಾ ಕಾಲೇಜ್ ಮಕ್ಕಳೆಲ್ಲ ಇಲ್ಲೇ ಅದಾವ. ಒಬ್ಬರ ಮ್ಯಾಗ ಏನ್ ಪರಿಣಾಮ ಬೀರ್ತದ? ಒಬ್ರು ರಬ್ಸೋರು, ಒಬ್ರು ಚೂಟೋರು. ಶಾಲಾ ಕಾಲೇಜ್ ಮಕ್ಕಳಿಗೆಲ್ಲ ತಿಳುವಳಿ ಹೇಳಾಕ್ತಿದ್ದಾರೆ. ಹೆಂಗೆ ಹೇಳ್ತಾರೆ? ಟಿವಿ ಅವ್ರ ರಗಡ, ಟಿವಿ ಮಾಧ್ಯಮದವ್ರ ರಗಡ್ ನೋಡ್ಯಾರ.
ಏ ನಡ್ರಿ ಹುಡುಗ್ರ, ನಡ್ರಿ, ನಿಂತ್ಕೋಬಾರ್ದ್ರಿ, ನಡ್ರಿ ನಡ್ರಿ.
ಹೋಲೇಳ ಹೋಲಿ, ಅದ್ರಾಗೇನದ?
ನಡ್ರಿ ಈ ಕಡೆ ಬರ್ರಿ. ನಮಗೂ ಸಹಕಾರ ಕೊಡ್ರಿ. ನೋಡ್ರಿ, ಇದು ನ್ಯೂಸೆನ್ಸ್ ಆಗ್ಬಾರ್ದು. ಇದು ಫಂಕ್ಷನ್ ನ್ಯೂಸೆನ್ಸ್, ನಿಮ್ಮಿಂದ ನ್ಯೂಸೆನ್ಸ್ ಆಗ್ಬಾರ್ದು. ನೀವು ಎಲ್ಲಿ ಕೇಳ್ತೀರಿ?
ಹೊರಗೆ ಕೇಳ್ತೇವ್ರಿ.
ಯಾರಿಗೆ ಕೇಳ್ತೀರಿ? ಯಾವ್ರಿಗೆ ಕೇಳ್ತೀರಿ?
ಅವ್ರಿಗೆ ಈಗೆಲ್ಲ ನೀವೇ ಹೇಳ್ತೀರಿ ಸಾರ್ವಜನಿಕ ಫಂಕ್ಷನ್ ಐತೆ ಅಂತ. ಅಲ್ಲ,
ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಬಂದೇವ್ ನಾವು ಅಂತ ಅವರು ಪಬ್ಲಿಕ್ ನಾಗೆ ಹೇಳ್ಯಾರ. ನಾವು ಪಬ್ಲಿಕ್ ನಾಗೆ ಕೇಳಕತ್ತೀವಿ.
ನೀವು ಎಲ್ಲಿ ಕೇಳ್ಬೇಕು ಅಲ್ಲಿ ಕೇಳ್ಬೇಕು. ಅದಕ್ಕೊಂದು ವೇದಿಕೆ ಐತಿ ಕೇಳಕ್ಕೆ.
ಅವರು ವೇದಿಕೆಯಲ್ಲಿ ಮಾತಾಡ್ಯಾರ ಅವರು.
ಅಲ್ಲ, ಈಗ
ಸಂವಿಧಾನ ತಿದ್ದುಪಡಿ ಮಾಡಕ್ಕೆ ಬಂದೇವ್ ನಾವು ಅಂತ ವಿಷಯದವ್ರು ಹೇಳ್ಯಾರ.
ಅವ್ರಿಗೆ ಅಡ್ಡಿ ಮಾಡ್ತಾರೆ.
ಅವರು ಸಾರ್ವಜನಿಕ ಪಬ್ಲಿಕ್ದಾಗೆ ಮಾತಾಡ್ಯಾರ.
ನೋಡಿ, ಆಯ್ತು ನಿರ್ಮಲರ,
ಫಂಕ್ಷನ್ ಅಡ್ಡಿ ಮಾಡ್ದಂಗ ಆಗತ್ತಿಲ್ಲ. ನಾವೆಲ್ಲದಕ್ಕೂ ನೀವು ಬೆಂಬಲ ಕೊಟ್ಟಿವಿ. ಹಾ?
ಈಗ ಆಯ್ತು ಮಾಡಿದ್ರಿ.
ನನಗೆ ಎಷ್ಟು ಉರಿತದ.
ಈಗ ಮಾಡಿರಿಲ್ಲ.
ಈಗ ಮಾಡಿರಿ.
ಸಂವಿಧಾನ ಬಗ್ಗೆ ಪ್ರತಿ ಸಲ ಕೀಳವಾಗಿ ಮಾತಾಡೋದು. ಹಾ.
ನಡ್ದು ಬಿಡ್ರಿ.
ನಾವು ಹೊರಗೆ ಬಂದೇವ್ರಿ ಸರ.
ನಡಿಬೇಕ್ರಿ.
ಇಲ್ಲಿ ಹೊರಗೆ ಬಂದೇವಿಲ್ರಿ ನಾವು.
ಸುಮ್ಮನೆ ಮತ್ತ
ಹೊರಗೆ ಬಂದೇವಿ. ಹೊರಗೆ ಬಂದೇವಲ್ಲ ನಾವೀಗ.
ನಡ್ದು ಬಿಡ್ಬೇಕು.
ಎಲ್ಲಿ ಎಲ್ಲಿ ನಿಂದ್ರದು ಸರ್, ಎಲ್ಲಿ?
ಅಲ್ಲಿ ಅಲ್ಲಿ ಬೇರೆ ಮನೆ ಮುಂದೆ ಹೋಗಿ ನಿಂತ್ಕೊರಿ.
ಬೇರೆದವ್ರ ಕಡೆ ಯಾಕೆ ಹೋಗುಣ್ರಿ?
ನಿಂತ್ಕೋಬಾರ್ದು.
ಬೇರೆದವ್ರ ಕಡೆ ಯಾಕೆ ಹೋಗುಣ್ರಿ?
ಬೇರೆ ಕಾರ್ಯ.
ಮಂದಿ ಕಾರ್ಯಕ್ರಮ ಯಾಕೆ ಇರ್ತದ್ರಿ? ಹಾ. ಮತ್ತೇನ್ ರಮ್ಸುನ್ರಿ? ಸಂವಿಧಾನ ಇರೋದು ಬಂದವ್ರಿಗೆ ಬಾಯಪ್ಪ ಚಲೋ ಆಯ್ತಂತ ರಮ್ಸುನ್ರಿ. ರಮ್ಸ್ಕೆ ಚಲೋ ಹೇಳಕತ್ತಾರ ಅಂತ ಹೇಳಿ ಚಲೋ ಹೇಳೋದು ಹೇಳುನ್ರಿ. ಸಂವಿಧಾನ ಬಗ್ಗೆ ಇರೋದಕ್ಕ ಹೇಳ್ತೇವೆ ಅಂದ್ರೆ ಮತ್ತೆ ಇರೋದು ಹೇಳಬೇಕಲ್ರಿ. ಹೇಳತ್ತೆ ಹಂಗ. ಅದಕ್ಕೆ ಮತ್ತೆ ಹೇಳತ್ತೇವಿ. ಕೂತ್ ಕೇಳ ಸರ, ಅದಕ್ಕೆ ನಮ್ಮ ಜಿಲ್ಲಾಗ ಆಯ್ತು, ಬೆಂಗಳೂರ್ದಾಗ ಆಯ್ತು, ಎಲ್ಲಾ ಕಡೆ ಆಯ್ತು. ಇಲ್ಲ ಕೂತ್ ಕೇಳೋದು ಏನು ಉಳ್ದದ್ರಿ ಅವ್ರ್ದು? ಕೂತ್ ಕೇಳೋದು ಏನು ಉಳ್ದದ್ರಿ ಅವ್ರ್ದು? ಏನು ಉಳ್ದಿಲ್ಲ. ಹಾ.
ನಮಗೆ ಕೇಳಕ್ ಮಾತಾಡ್ತಾರೆ.
ಮಾತಾಡಲ್ರಿ, ಮಾತಾಡಲ್ರಿ, ಕೇಳಲ್ಲ, ಕೇಳಲ್ಲ. ಆಯ್ತು ಹೇಳಿ ಸರ್, ನಾವು ಇಲ್ಲೇ ನಿಂತು ಹೋಗ್ತೇವೆ. ಇಲ್ಲೇ ನಿಂತು ಹೋಗ್ತೇವೆ ನಾವು. ಇಲ್ಲೇ ನಿಂತು ಹೋಗ್ತೇವ್ರಿ ನಾವು ಹಿಂಗೆ. ಹಿಂಗೆ ಹೋಗ್ತೇವ್ರಿ, ಹಿಂಗೆ ಹೋಗ್ತೇವ್ರಿ.
ಒಬ್ರು ಕಾರ್ಯಕ್ರಮ ನೀವು ಮಾಡುವಾಗ ಯಾರು ಮಾಡಿದ್ರು ಸುಮ್ಮನೆ ಇರ್ತೀರಿ? ಬರ್ರಿ ದಯವಿಟ್ಟು.
ನಾವೇನ್ ಮಾಡ್ತೇವೆ? ನಾವು ಕಾರ್ಯಕ್ರಮ ಮಾಡಂಗಿಲ್ಲ. ಕಾರ್ಯಕ್ರಮ ಏನ್ ಮಾಡ್ತೀವಿ? ನಾವೇನ್ ಕಾರ್ಯಕ್ರಮ ಮಾಡೋದ್ರಿ ಸರ? ನಾವು ಕಾರ್ಯಕ್ರಮ ಮಾಡಕ್ಕೆ ನಾವೇನದ?
ಅವಾಗ ಸಾರ್ವಜನಿಕವಾಗಿ ಮಾತಾಡಿಲ್ಲ ಅವ.
ಅದ್ರ ಬಗ್ಗೆ ಅರೆಸ್ಟ್ ಆಗೈತಿ.
ಖುಲ್ಲಾ ಮಾತಾಡೋದು. ಅದೇ ಅವ ಮನ್ಯಾಗ ಕೂತು ಮಾತಾಡೋದು C T ರವಿ.
ಕೇಳ್ರಿ, ಅದ್ರ ಬಗ್ಗೆ
ಅದು ಒಳ್ಳೇದೈತಿ, ಸಾರ್ವಜನಿಕವಾಗಿ ಮಾತಾಡಿಲ್ಲ. ಈಗ ನಾವ್ ಇಲ್ಲಿ ಅವನಿಗೆ ಧಿಕ್ಕಾರ ಹಾಕಕತ್ತಿದ್ದು ಇಲ್ಲ.
ಮಾತಾಡಕತ್ತಿಲ್ಲ. ನೀವು
ನಾವು ಧಿಕ್ಕಾರ, ನಾವ್ ಒಂದು ಮಾತಾಡಿವಿ, ಹೆಣ್ಣು ಮಕ್ಕಳ ವಿರೋಧಿ ಸಿ.ಟಿ. ರವಿಗೆ ಧಿಕ್ಕಾರ, ಧಿಕ್ಕಾರ. ಅದೇ ಹೆಣ್ಣು ಮಕ್ಕಳ ವಿರೋಧಿ ಸಿ.ಟಿ. ರವಿಗೆ ಧಿಕ್ಕಾರ, ಧಿಕ್ಕಾರ. ಹಂಗೇನ್ ಬಂದಿಲ್ಲ ನಾವು.
ಒಂದು ಗೀತೆ ಪ್ರದೀಪ್ ಚಲವಾದಿ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಮಹಾಮಾನವತಾವಾದಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬೋಧಿಸತ್ವದ ಸ್ವರೂಪ ಆದ ಕಾರಣ ಅವರ ಸ್ಮೃತಿ ಮತ್ತು ಸ್ಮರಣೆ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಬೇಕು. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಸಕಲ ವಿಜ್ಜಂ ವಿದುರ ಜ್ಞಾನಂ ದಿವ್ಯರೂಪಂ ಸಜೀವ ನಿಮಲ ಚಕ್ಖು ಗಂಭೀರ ಘೋಷಂ ಗೌರವಣ್ಣಂ ಸುಕಾಯ ಅಭಯ ಚಿತ್ತಂ ನಿಭಯ ಕಾಯಂ ಸುರತ ಧಮ್ಮಂ ಸುಪೇಮ ವಿರತ ರಜ್ಜಂ ಸುಜನ ನೇತಂ ಭೀಮರಾವಸರಾಮಿ, ಭೀಮರಾವಸರಾಮಿ, ಭೀಮರಾವಸರಾಮಿ. ದಿವ್ಯ ಪ್ರಭಾರತ್ನ
ಸಾಧುವರ ದಾನತು ಆದ್ಯ ಕುಲಭೂಷತು ಭೀಮರಾಜ. सकल विद्यापती ज्ञान सत्य संगती शास्त्र शासन्मती बुद्धी तेजा. पंकजा नरवरा रत्न स्वजन उदारा भगवंತ ಅಂಚಕರ ಭಕ್ತ ಕಾಜ. ಚೌದಾರ ಸಂಗರಿ ಶಸ್ತ್ರಧರಿ ತಾಕರಿ ಕಾಪಲಾ ಅರಿವುರಿ ರೌದ್ರ ರೂಪ. ಮುಕ್ತಿ ಪಥ ಕೋನತ ಜೀರ್ಣ ಸ್ಮೃತಿ ಜಾಲಿತ ಉಜಾಲಿಲ ಅಗತಿಕ ಮಾರ್ಗ ಸಾಜ. ರಾಷ್ಟ್ರಘಟನಾಕೃತಿ ಶೋಭತೆ ಭಾರತಿ ಮಹಾಮಾನವ ಬೋಲತಿ ಸಾರ್ಥ ಸಜ್ಞಾನ ಶರಣ ಬುದ್ಧ.
ವಿಜಯಪುರದಲ್ಲಿ ಸಿಟಿಜನ್ಶಿಪ್ ಫಾರ್ ಲಾ ಜಸ್ಟಿಸ್ ಅಂತ ಹೇಳಿ ಇವರ ನೇತೃತ್ವದಲ್ಲಿ ಸಂವಿಧಾನ ಲೋಕಾರ್ಪಣೆ ಮತ್ತು ಸಂವಿಧಾನ ಪುಸ್ತಕ ಸನ್ಮಾನ ಕಾರ್ಯಕ್ರಮವನ್ನು ವಿಜಯಪುರದಲ್ಲಿ ಇಟ್ಕೊಂಡಿರ್ತಾರೆ. ಸೊ ಈ ಕಾರ್ಯಕ್ರಮಕ್ಕೆ MLC ಆದಂತಹ CT ರವಿ ಅವರನ್ನು ಬಿಜಾಪುರ ಕರೆಸಿರ್ತಾರೆ. ಸೊ ಈ ಕಾರ್ಯಕ್ರಮದಲ್ಲಿ ನಾವು ಅವ್ರ ವಿರುದ್ಧ ಘೋಷಣೆಯನ್ನು ಕೂಗಿ ನಮ್ಮ ಆಕ್ರೋಶವನ್ನು ನಾವು ಹೊರ ಹಾಕಿದ್ದೀವಿ. ಯಾಕೆ ಆಕ್ರೋಶ ಹೊರಗೆ ಹಾಕಿದ್ದೀವಿ ಅಂದ್ರೆ, ಮೊನ್ನೆ ಈ ವಿಂಟರ್ ಸೆಷನ್ ಸದನದಲ್ಲಿ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಿರ್ತಾನೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾ ಮಾತಿನೊಳಗ ನನಗೊಂದು ಮಾತಂದ್ರು ಅಂತೇಳಿ ಒಬ್ಬ ಅವರು ಸಚಿವರಿರಲಿ ಅಥವಾ MLA ಇರಲಿ, ಅದು ಸೆಕೆಂಡ್ರಿ. ಫಸ್ಟ್ ಆಫ್ ಆಲ್ ಒಬ್ಬ ಹೆಣ್ಣು ಮಗಳಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದು ಈ CT ರವಿಗೆ, ಈ ಲುಚ್ಚ ರವಿಗೆ ಗೊತ್ತಿಲ್ಲ ಅಂತ ಹೇಳಿ ನಾನು ಈ ಮೂಲಕ ಹೇಳೋಕೆ ಇಷ್ಟಪಡ್ತೀನಿ. ನಾನು ಕಾಂಗ್ರೆಸ್ಗೆ ಬೆಂಬಲ ಕೊಡಲ್ಲ, ನಾನು BJPಗೆ ಬೆಂಬಲ ಕೊಡಲ್ಲ. ಇವತ್ತು ವಿಜಯಪುರದಲ್ಲಿ BJP ಅವರು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಸೊ ಇದು ಈ ಘಟನೆಯಾಗಿ ಏನು ಒಂದು ತಿಂಗಳಾಗಿಲ್ಲ, ಒಂದು ವರ್ಷ ಆಗಿಲ್ಲ, 2 ವರ್ಷ ಆಗಿಲ್ಲ. ನಾಚಿಗೇಡಿ BJP ಅವರು ಬಿಜಾಪುರದಲ್ಲಿ ಈ ಸಂವಿಧಾನ ಸಮರ್ಪಣಾ ಅಥವಾ ಸಂವಿಧಾನ ಪುಸ್ತಕ ಲೋಕಾರ್ಪಣೆ ಮಾಡ್ತೀವಿ, ಸಂವಿಧಾನದ ಬಗ್ಗೆ ನಾವು ಪೀಠಿಕೆಯನ್ನ ಹೇಳ್ತೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾರಲ್ಲ, ಇದು ನಾಚಿಕೆಗೇಡು ಕಾರ್ಯಕ್ರಮ ಅಂತ ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡ ಮಕ್ಕಳವರೆಗೂ, ಹೈಸ್ಕೂಲ್ ಹಿಡ್ಕೊಂಡು ಕಾಲೇಜ್ವರೆಗೂ ಸ್ಟೂಡೆಂಟ್ಸ್ ಬಂದಿದ್ದಾರೆ. ಗಂಡು ಹುಡುಗರು ಅದಾವ, ಹೆಣ್ಮಕ್ಳು ಅದಾವ. ಸೊ ಇವರ ಮೇಲೆ ಎಂಥ ಪರಿಣಾಮ ಬೀಳ್ತದೆ ಅನ್ನುವಂಥದ್ದು ಈ ಕಾರ್ಯಕ್ರಮವನ್ನು ಹೂಡಿರ್ತಾರಲ್ಲ ಅವರು ಗಮನಿಸಬೇಕು. ಮತ್ತು CT ರವಿ ಬಂದಿದಾರಲ್ಲ ಅವರು ಕೂಡ ಗಮನಿಸಬೇಕು. ಮತ್ತು ಹೆಣ್ಮಕ್ಳಿಗೆ ಸದನದಲ್ಲಾಗಲಿ ಇನ್ನು ಹೊರಗಡೆ ಎಲ್ಲೇ ಆಗಲಿ ಹೆಣ್ಣು ಮಕ್ಕಳಿಗೆ ನಾವು ನಮ್ಮ ಭಾರತದಲ್ಲಿ ದೇವರಂತ ಪೂಜಿಸ್ತೀವಿ. ಎಲ್ಲ ನದಿಗಳಿಗೆ ಎಲ್ಲ ಸಹಿಸುವಂಥ ಶಕ್ತಿ ಇರುವಂಥ ಹೆಣ್ಣು ಮಕ್ಕಳಿಗೆ ನಾವು ದೇವರಂತ ಪೂಜಿಸುವಂಥ ಇಂಥ ಊರಲ್ಲಿ, ಇಂಥ ದೇಶದಲ್ಲಿ ಇಂಥ CT ರವಿ ಅಂತ ಕೆಟ್ಟ ಹುಳುಗಳು, ಕೆಟ್ಟ ಜಂತುಗಳು ಒಬ್ಬ ಬೆಳೀತಾ ಇರುವಂಥ ಹೆಣ್ಮಕ್ಳ ಬಗ್ಗೆ ಆ ಥರ ಮಾತಾಡ್ತಾರೆ ಅಂದ್ರೆ ನಾಚಿಗೇಡು ಇವರ ಹೆಸರಿಗೆ ಮತ್ತು ಇವ್ರಿಗೆ. ಇವತ್ತು ನಾವು ಸರಿಯಾಗಿ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ನಮ್ಮ ವಿಜಯಪುರದ ಪೊಲೀಸರು ಯಾವುದೇ ಅಂತ ಸಹಕಾರ ಮಾಡಿಕೊಡ್ಲಿಲ್ಲ. ಸರಿಯಾಗಿ ಪ್ರತಿಭಟನೆ ಮಾಡ್ಲಿಕ್ಕೆ ಸಹಕಾರ ಮಾಡಿಕೊಟ್ಟಿದ್ರಂತ ಅಂದ್ರೆ CT ರವಿ ಅವ್ರಿಗೆ ನಾವು ನಿಂದ್ರಿಸಿ ಕೇಳಬೇಕು, ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಯಾಕೆ ಈ ಥರ ಮಾತಾಡಿದ್ರಿ, ಅಥವಾ ನೀವು ಫ್ಲೋದಾಗ ಮಾತಾಡಿದ್ರು ಸಾರಿ ಕೇಳಬೇಕಾಗಿತ್ತು. ಅಟ್ ಎ ಟೈಮ್ ಸಾರಿ ಕೇಳಿದ್ರೆ ಇಷ್ಟು ದೊಡ್ಡದಾಗ್ತಿದ್ದಿಲ್ಲ. ಸೊ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಆಗಲಿ, ಇನ್ನು ಉಳಿದ ಹೆಣ್ಮಕ್ಳ ಬಗ್ಗೆ ಆಗಲಿ ಮಾತಾಡುವಾಗ ನಾಲಿಗೆ ಮ್ಯಾಗೆ CT ರವಿಗೆ ಅವ್ರಿಗೊಬ್ಬರಿಗೆ ಅಲ್ಲ, ಇನ್ನು ಉಳಿದ ಗಂಡು ಮಕ್ಕಳಿಗೂ ಇದು ಒಂದು ತಕ್ಕ ಪಾಠ ಆಗ್ಬೇಕಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಿಜಯಪುರ, ಪ್ರತಿಭಾ ಹೊಸ್ಮನಿ, ನ್ಯಾಯವಾದಿಗಳು.